ಈ ವಾರದ ವಿಷಯ,
ಕಾಡು ಪ್ರಾಣಿ.
ಈ ವಾರದ ವಿಷಯ ಏನು?
ಕಾಡು ಪ್ರಾಣಿಗಳು.
ಕಾಡು ಪ್ರಾಣಿಗಳು. ನಾವೀಗ ಕಾಡಿಗೆ ಹೋಗುವ. ಎಲ್ಲಿಗೆ?
ಕಾಡಿಗೆ.
ದೊಡ್ಡ ಕನ್ನಡದಲ್ಲಿ ಹೇಳ್ಬೇಕು.
ಟೀಚರ, ಸುದಕ್ಕೆ ಪೋನಾಗ.
ಹಾ. ನಾವು ಹೊಳೆಗೆ ಹೋಗುವಾಗ.
ನಾವು ಹೊರಗೆ ಹೋಗುವಾಗ ಅದು ನೋಡಿದ್ದು ಬೆಟ್ಟ.
ಬೆಟ್ಟ ನೋಡಿದ್ದೀವಾ? ಅದೇ ಬೆಟ್ಟದ ಒಳಗೆ ಒಂದು ಕಾಡುಂಟು. ಆ ಕಾಡಿನಲ್ಲಿ ಇದೆಲ್ಲ ಪ್ರಾಣಿಗಳು ವಾಸಿಸ್ತಾ ಇದ್ದಾರೆ ಆ ಕಾಡಿನಲ್ಲಿ. ಮೊದಲನೇ
ಅಲ್ಪ ದೂರ ಉಂಟು.
ಹಾ, ಅದೇ ಅದೇ.
ಮುರಣಿ ಗಿಡುವ ಗಿಡುವ ಸುತ್ತ ತಿರ್ಕೊಂಡು.
ಹೌದು ಹೌದು, ಮೇಲೆ ಆಕಾಶದಲ್ಲಿ ತಿರುಗ್ತಾ ಇತ್ತಲ್ಲ. ಹಾ. ಮೊದಲನೇದಾಗಿ ಸಿಂಹ, ಕಾಡಿನ ರಾಜ ಸಿಂಹ ಹೇಗೆ ಗರ್ಜಿಸ್ತದೆ? ರೋರ್, ರೋರ್.
ಮನುಷ್ಯರು ಸಿಂಹದ ಸೌಂಡ್ ಅಂತ ಗೊತ್ತುಂಟಾ?
ಹೌದಾ?
ಒಂದು ಊರ ತಿನ್ಕೊಂಡು.
ಹಾ, ಇದು ಸಿಂಹ. ಇದನ್ನೆಲ್ಲ ಹಿಡಿದು ತಿಂತದೆ. ಇದೇನು? ಜೀಬ್ರಾ. ಕಪ್ಪು ಮತ್ತು ಬಿಳಿ ಪಟ್ಟಿ. ಟಿವಿಯಲ್ಲಿ ನೋಡಿದ್ಯಾ?
ಅಮ್ಮ,
ನೀನ್ ಸಹ ನೋಡಿದ್ಯಾ? ಈಗ ಡಿಸ್ಕವರಿ ಚಾನೆಲ್ ಅಲ್ಲೆಲ್ಲ ಬರ್ತದಲ್ಲ ಇದು ಪ್ರಾಣಿ. ಇದು ಆನೆಗೆ ಎಂತ ಉಂಟು?
ಸೊಂಡಿಲು.
ಸೊಂಡಿಲು. ಆನೆ ನೀನು ನೋಡಿದೀಯಾ? ಆನೆದು ಕಾಲು ಇಷ್ಟು ದಪ್ಪ, ಹಾಗೆ ಹೇಗೆ ನಡೀತದೆ? ಇದು ಎಲ್ಲರೂ ನೋಡಿದ್ದಾರೆ. ಇದೇನು? ಮಂಕಿ ಹೇಗೆ ಸೌಂಡ್ ಮಾಡ್ತದೆ? ಮಂಕಿ ಕೈಯಲ್ಲಿ ಏನಿದೆ? ಹಾ. ಹೀಗೇನೆ ಮಾಡ್ತದೆ ಮಂಕಿ. ಮಂಕಿ ಏನ್ ಮಾಡ್ತದೆ? ಬಾಳೆಯ ತೋಟದಲ್ಲಿರುವ ಬಾಳೆಹಣ್ಣೆಲ್ಲ ಸಾಕು, ಎಲ್ಲ ತಿಂತದೆ. ಹಾ. ಇದು ಹಾ.
ಮಂಕಿ ಬಂದು ಸಾರಾಯಿ ತಿಂತದೆ.
ಓ, ಗೊಂಡೆ ಎಲ್ಲ ಖಾಲಿ ಮಾಡಿತಾ?
ಟೀಚರೇ, ಎಲ್ಲಿ
ಹೌದು, ಅದೆಲ್ಲ ಮರಿಗಳನ್ನು ಹೀಗೆ ಹೊಟ್ಟೆಯಲ್ಲಿ ಇಟ್ಕೊಂಡಿರ್ತವೆ ಕಾಡಿನಲ್ಲಿ ಹೋಗುವಾಗ. ಇದೇನು?
ನರಿ ಮತ್ತು ಕೊಕ್ಕರೆ.
ಇದು ನರಿ. ಕೊಕ್ಕರೆ ಇಲ್ಲ ಇಲ್ಲಿ, ನರಿ ಮಾತ್ರ ಇರುದು. ನರಿ ಏನ್ ಮಾಡ್ತದೆ? ತೋಟಕ್ಕೆಲ್ಲ ಹೋಗಿ ಮುಳ್ಳು ಸೌತೆ, ದ್ರಾಕ್ಷಿ ಎಲ್ಲ ಕದ್ದುಕೊಂಡು ತಿಂತದೆ. ಇದು
ಪಿಲಿ.
ಚಿರತೆ. ಸರಿ ನೋಡಿ, ಹುಲಿ ಇದು. ಹುಲಿಗೆ ಗೆರೆ ಗೆರೆ ಇರ್ತದೆ, ಚಿರತೆಗೆ ಚುಕ್ಕಿ ಚುಕ್ಕಿ ಇರ್ತದೆ. ನೋಡಿ, ಇದರ ಮೈಯಲ್ಲಿ ಸಣ್ಣ ಸಣ್ಣ ಡಾಟ್. ಚುರು ಚುರು ಚುರುಕು ಕಣ್ಣು,
ಚಿರತೆ. ಚುರುಕು ಕಣ್ಣು.
ಚುಕ್ಕಿ ತೊಗಲು,
ಚಿರತೆ.
ಭರದ ಓಟ.
ಚಿರತೆ. ಚಿರತೆ.
ಚಿರತೆ.
ಚಿರತೆ.
ಇದು ನಮ್ಮ ರಾಷ್ಟ್ರೀಯ ಪ್ರಾಣಿ.
ರಾಷ್ಟ್ರೀಯ ಪ್ರಾಣಿ.
ಏನು
ಹುಲಿ.
ರಾಷ್ಟ್ರೀಯ ಪ್ರಾಣಿ?
ಹುಲಿ.
ಹುಲಿ. ವೆರಿ ಗುಡ್.
ನಮ್ಮ ಜೀಪ.
ಅದು ಜೀಬ್ರಾ. ಇದು ನೀಳ ಕತ್ತು,
ನೀಲ ಕೊತ್ತು.
ಸಣ್ಣ ಕೊಂಬು.
ಅಲ್ಲ ಜೀವ.
ಸಣ್ಣ ಕೊಂಬು, ಗಿಡ್ಡ ಬಾಲ.
ಸಣ್ಣ ಕಣ್ಣು. ಗಿಡ್ಡಬಲ.
ನಾನ್ಯಾರು?
ಅಣಿಯಾಳು.
ಯಾರು?
ಜಿರಾಫೆ.
ಜೋರಾಗಿ ಹೇಳಿ.
ಜಿರಾಫೆ.
ವೆರಿ ಗುಡ್, ಜಿರಾಫೆ. ಇದು
ಅವತ್ತುರುಂಡು. ಕರಡಿ.
ಕರಡಿ. ಕರಡಿ ಏನ್ ಮಾಡ್ತದೆ? ಜೇನು ತಿಂತದೆ. ಜೇನು ಅಂದ್ರೆ ಇಷ್ಟ. ಇದು
ಜಿಂಕೆ.
ಜಿಂಕೆ. ಜಿಂಕೆ ಏನ್ ಮಾಡ್ತದೆ? ಜಂಪ್ ಮಾಡಿಕೊಂಡು. ಇದು ಸಿಂಹ ಅಥವಾ ಹುಲಿ ಅಥವಾ ಚಿರತೆ ಈ ಜಿಂಕೆಯನ್ನು ಬೇಟೆಯಾಡ್ಲಿಕ್ಕೆ ಬರುವಾಗ, ಅದು ಕುದುರೆ, ಅದು ಜಿಂಕೆ ಅಲ್ಲ, ಕುದುರೆ ಅದು.
ಚಿಂತಲೆ ಅಲೆ. ಚಿಂತಲೆ. ಅಲ ಕುದುರೆ.
ಜಿಂಕೆಯನ್ನು ಹಿಡಿದು
ಚಿಂತಲೆ ಅಲ.
ಹಿಡಿದು ತಿನ್ಲಿಕ್ಕೆ ಅಂತ ಬರುವಾಗ ಜಿಂಕೆ ಏನ್ ಮಾಡ್ತದೆ? ಫಾಸ್ಟ್ ಓಡ್ತದೆ ಅಲ್ವಾ?
ಇಂಚ ಬಲ್ ಬಲ್ ಬೋಂಡು.
ಓಡಿ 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 ಹೋಗ್ತದೆ.
ಇಂಚ ಇಂಚ ಓಡಿ ಓಡಿ ಓಡಿ.
ಇದೆಲ್ಲ ಏನು? ಕಾಡು ಪ್ರಾಣಿಗಳು.
ಬಕ್ ಬಕ್ ಬಚ್ಚಿ ಹೋಗ್ಬಿಡು ಬಚ್ಚಿ.
ಹೇಳಿ, ಇದೇನು? ಕಾಡು ಪ್ರಾಣಿಗಳು. ಚಪ್ಪಾಳೆ ಕೊಡಿ.
ಬಚ್ಚಿ. ಕೊಡು.